Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಂತೂ ಫುಲ್ಲು ಚಳಿ ಅಂತೇಳಿ ಸ್ವೆಟ್ರ್ ಹಾಕ್ಕೊಂಡೇ ಇದ್ದೀನಿ. ನಿನ್ನೆ ಸ್ಟಾರ್ಟ್ ಆಗಿದ್ದು ಮಳೆ ಇನ್ನೂ ಬರ್ತಾನೇ ಇದೆ, ಇನ್ನೂ ಸ್ಟಾಪೇ ಆಗಿಲ್ಲ. ನನಗಂತೂ ಫುಲ್ಲು ಕೋಲ್ಡ್ ಆಗಿಬಿಟ್ಟು ಇದೆಲ್ಲ ನೋಡಿ, ಇಲ್ಲೆಲ್ಲ ನೋವು, ಮುಟ್ಟಕ್ಕಾಗಲ್ಲ, ಇಲ್ಲೆಲ್ಲ ನೋವ್ತಾ ಇದೆ ಗಂಟ್ಲೆಲ್ಲ. ಕೋಲ್ಡ್ಗೆ, ಚಳಿಗೆ ಗಂಟ್ಲೆಲ್ಲ ನೋವು ಆ ಥರ ಆಗಿದೆ. ಇವಾಗ ಬಂದು ಮೆಣಸಿನ್ಕಾಯಿ ಬಜ್ಜಿ ತಂದಿದ್ದೀನಿ ನೋಡಿ, ಇಲ್ಲಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ತಂದೆ. ಮೊನ್ನೆ ಬೋಂಡ ಮಾಡಿದ್ನಲ್ಲ, ಅದು ಎಣ್ಣೆ ಇತ್ತು, ಅದಕ್ಕೆ ಆ ಎಣ್ಣೆನಲ್ಲೇ ಬಜ್ಜಿ ಮಾಡೋಣ, ಈ ಚಳಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ. ಆಮೇಲೆ ಸ್ವಲ್ಪ ಒಂದು ಅರ್ಧ ಕೆಜಿ ತೊಗರಿ ಕಾಳು ತೊಗೊಂಡು ಬಂದೆ, ಮೊಳಕೆ ಕಾಳು ತೊಗೊಂಡು ಬಂದೆ, ಕಡಲೆಕಾಳು, ಹೆಸ್ರು ಕಾಳು. ಅದಕ್ಕೆ 1 ಕೆಜಿ ಏನು ಬೇಡ, ಅರ್ಧ ಕೆಜಿ ಸಾಕು ಅಂತೇಳಿ ತೊಗರಿ ಕಾಳು ತಂದು ಬಿಡಿಸಿ ಇಟ್ಟಿದ್ದೀನಿ. ಇರಿ, ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಮೆಣಸಿನ್ಕಾಯಿ ಬಜ್ಜಿ, ಸ್ವಲ್ಪ ಕೊತ್ತಂಬರಿ ಖಾಲಿಯಾಗಿತ್ತು, ಕಾಳಿಲ್ಲಿ ಸುಳಿದು ಇಟ್ಟಿದ್ದೀನಿ. ಎಲ್ಲ ಸುಳ್ದಲ್ಲಿ ಹಾಕಿ ತೆಗಿಬೇಕು. ನನ್ನ ಮಗಳು ಇವಾಗ ಟ್ಯೂಷನ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾಳೆ. ಮೊಟ್ಟೆ ಬೇಯಿಸಿದ್ದೀನಿ ಇವತ್ತು, ಊಟ ಮಾಡ್ತಾ ಇದ್ದಾಳೆ. ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ, ಅದನ್ನ ಕೂಡ ರೆಡಿ ಆಗೈತೆ. ಇವತ್ತು ಕಾಳು ಸಾಂಬಾರು ಮಾಡಿದೆ, ಕಡಲೆಕಾಳು, ಹೆಸ್ರು ಕಾಳು, ಮೊಳಕೆ ಕಾಳು ತೊಗೊಂಡು ಬಂದಿದ್ದೆ. ಹುಳ್ಳಿ ಕಾಳು ತರಲಿಲ್ಲ ಇವತ್ತು. ಮೊಳಕೆ ಕಾಳು, ಕಡಲೆಕಾಳು ಮತ್ತು ಹೆಸ್ರು ಕಾಳು, ಅದ್ರ ಜೊತೆಗೆ ಸ್ವಲ್ಪ ಬೇಳೆನು ಆಲೂಗಡ್ಡೆ ಹಾಕಿ ಈ ರೀತಿ ಸಾಂಬಾರು ಮಾಡಿದ್ದೀನಿ. ತೊಗರಿ ಕಾಳು ಇದ್ರ ಜೊತೆನೇ ಹಾಕೋಣ ಅಂತ ಅಂದ್ಕೊಂಡೆ. ಇವಾಗ ಮುದ್ದೆ ಕುದೀತಾ ಇದೆ, ಮುದ್ದೆಗೆ ಒಯ್ಬೇಕು. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಕಾಳು ಸಾರಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಈ ಚಳಿಗೆ. ಇವತ್ತು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ನಾನು. ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ ನೋಡಿ, ಇನ್ನೊಂದು ಸ್ವಲ್ಪ ಉಪ್ಪಿಟ್ಟೈತೆ. ಉಪ್ಪಿಟ್ಟು ಮಾಡಿದೆ ಬೆಳಿಗ್ಗೆನೆ, ಆದರೆ ನಾನು ತಿನ್ನಲೇ ಇಲ್ಲ, ನುಂಗಕ್ಕಾಗ್ತಾ ಇಲ್ಲ. ಇದೆಲ್ಲ ನೋವ್ತಾ ಇತ್ತು, ನುಂಗಕ್ಕಾಗಲಿಲ್ಲ ಹಸಿ, ಅದಕ್ಕೆ ಏನು ತಿಂದಿಲ್ಲ ನಾನು. ಇವಾಗ ಮುದ್ದೆ ಮಾಡಿ ಸಾಂಬಾರು ಮಾಡಿ ಇವಾಗ ಬಿಸಿ ಬಿಸಿ ಮುದ್ದೆ ತಿನ್ನೋಣ ಅಂತ ಇದ್ದೀನಿ. ನೆನ್ನೆನೂ ಹಂಗೆ ಆಯಿತು, ನೆನ್ನೆನೂ ಏನು ತಿನ್ನಲಿಲ್ಲ.
ನೆನ್ನೆನೂ ಹಂಗೆ ಆಯಿತು, ನೆನ್ನೆನೂ ಏನು ತಿನ್ನಲಿಲ್ಲ, ಆಮೇಲೆ ಸಾಯಂಕಾಲ ತಿಂದೆ. ಏನು ಬೇಕು?
ಕಾಣಿಸ್ತಿಲ್ಲ.
ಚಳಿ ಫ್ಯಾನ್ ಬೇಕಾ? ಟ್ಯೂಷನ್ಗೆ ಟೈಮ್ ಆಯಿತು, ಟೈಮ್ ಆಗದೆ 4:30. ಇವಾಗ ಅಡುಗೆ ಇನ್ನೇನಾಯಿತು, ಅನ್ನ ಆಯಿತು, ಸಾಂಬಾರು ಆಯಿತು, ಎಲ್ಲ ಆಯಿತು. ಮುದ್ದೆ ಒಂದು ಮಾಡಿ ಊಟ ಮಾಡಬೇಕು, ಬಜ್ಜಿ ಆಮೇಲೆ ಮಾಡ್ತೀನಿ. ಇವಾಗ ತಿಂದೋಗು, ಟೈಮ್ ಆಯಿತು.
ಮುಟ್ಟಕ್ಕೆ ಆಗ್ತಿಲ್ಲ ಅಲ್ಲಿ.
ಇನ್ನು ಸಣ್ಣಗೆ ಮಳೆ ಬರ್ತಾನೆ ಇದೆ. ಇವತ್ತು ಬಟ್ಟೆನೂ ಇತ್ತು ಸ್ವಲ್ಪ, ಹಾಕೋಕ್ಕಾಗಲಿಲ್ಲ ಈ ಮಳೆಗೆ ಏನು ಒಣಗಾಕೋದು ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಿಸಿ ನೀರು ಕುಡಿದು ಕುಡಿದು ಸ್ವಲ್ಪ ಕಮ್ಮಿ ಆಗಿದೆ ನುಂಗಕ್ಕೆ. ಅದಕ್ಕೆ ಇವಾಗ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ದೀನಿ. ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿನ್ನಲಿಲ್ಲ ನಾನು. ಇಷ್ಟು ಬೆಳಿಗ್ಗೆ ಫುಲ್ಲು ತಲೆ ಎಲ್ಲ ನೋವು ಬಂದ್ಬಿಡ್ತು ನನಗೆ. ಕೆಮ್ಮು ಬೇರೆ, ಕೆಮ್ಮಿ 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 ತಲೆನೋವು ಬಂದು ಆಮೇಲೆ ತಲೆನೋವು ಮಾತ್ರೆ ನುಂಗಿ ಮಲ್ಕೊಂಡೆ. ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ. ಇವಾಗ ಮುದ್ದೆ ತಿಂದ್ಬಿಟ್ಟು ಮಲ್ಕೊಂಡು ಬಿಡ್ತೀನಿ ತಿರ್ಗಾ ಬೆಡ್ಶೀಟ್ ಹೊದ್ಕೊಂಡು. ಸ್ವಲ್ಪ ಪಾತ್ರೆ ಐತೆ, ಅದನ್ನು ಆಮೇಲೆ ಸಾಯಂಕಾಲ ತೊಳೆದ್ರೆ ಆಯಿತು. ಸಾಯಂಕಾಲ ಪಾತ್ರೆ ತೊಳೆದು ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬಿಸಿ ಬಿಸಿ ಚಳಿಗೆ ತಿನ್ನೋಕ್ಕೆ ಮೆಣಸಿನ್ಕಾಯಿ ಬಜ್ಜಿ ಅಂಗಡಿನಲ್ಲಿ ತರೋಣ ಅಂತ ಅಂದ್ಕೊಂಡೆ. ಆದರೆ ಅಲ್ಲಿ ತಂದು ಇವಾಗಲೇ ಗಂಟ್ಲು ನೋವಿದೆಯಲ್ಲ, ತಿರ್ಗಾ ನೋವಾದರೆ ಅಂತೇಳಿ ನಾನೇ ಮಾಡೋಣ ಅಂತೇಳಿ ಮೆಣಸಿನ್ಕಾಯಿ ತಗೊಂಡು ಬಂದಿದ್ದೀನಿ. ಅದನ್ನು ಮಾಡತ್ತೀನ ಇಲ್ವಾ ಗೊತ್ತಿಲ್ಲ. ಫಸ್ಟ್ ಮುದ್ದೆ ತಿಂದು ಆಮೇಲೆ ನೋಡೋಣ ಮಾಡ್ತೀನ ಇಲ್ವಾ ಅಂತೇಳಿ. ಈ ನಡುವೆ ಜಾಸ್ತಿ ಅನ್ನ ತಿನ್ನಬೇಕು ಅಂತ ಅನಿಸ್ತಾನೆ ಇಲ್ಲ, ಮುದ್ದೆನೇ ತಿನ್ನೋಣ ಅಂತ ಅನಿಸುತ್ತೆ.
ಇದು ಹೊಸ ಪಾತ್ರೆ, ಮುದ್ದೆ ಮಾಡೋಕ್ಕೆ ಹೊಸ ಪಾತ್ರೆ ತಗೊಂಡು ಬಂದೆ. ಈ ಥರ ನೋಡಿ, ಈ ಥರ ಇಡೀ ಇರೋದು ನೋಡಿ. ಈ ಥರ ಇಡೀ ಇದ್ದರೆ ಬಿಸಿ ಆಗಲ್ಲ ಪಾತ್ರೆ, ಮುದ್ದೆ ತೋಡ್ಸೋಕೆ ತುಂಬ ಚೆನ್ನಾಗೈತೆ. ನನ್ನ ಹತ್ರ ಒಂದಿತ್ತು ಈ ಥರದ್ದು, ಒಂದೇ ಒಂದು ತಗೊಂಡಿದ್ದೆ. ಆದರೆ ಅದು ತೊಳೆಯೋಕೆ ಹಾಕಿದಾಗ ತಿರ್ಗಾ ಇನ್ನೊಂದು ಬೇಕು ಅಂತ ಹೇಳ್ಬಿಟ್ಟು ತಿರ್ಗಾ ಇದನ್ನು ಹೋಗಿ ತಗೊಂಡು ಬಂದೆ. ಇದು ಆಮೇಲೆ ಇನ್ನೊಂದು ದೊಡ್ಡ ತಪ್ಪಲೆ ತಗೊಂಡಿದ್ದೀನಿ. ಆಮೇಲೆ ಇದು ತಗೊಂಡೆ, ತೋರಿಸ್ತಿದ್ದೀನಿ. ಇದೊಂದು ತಗೊಂಡೆ. ಇದು ನೋಡಿ ಹೂವು ಎಲ್ಲ ಇದೆ. ಇದಕ್ಕೂ ಅಷ್ಟೇ ಈ ಥರ ಇದೆ ನೋಡಿ ಹಿಡ್ಕೊಳ್ಳೋದು. ಈ ಥರ ಹಿಡ್ಕೊಳ್ಳೋದಿದ್ರೆ ಆ ಇಕ್ಳ ಬೇಕಾಗಲ್ಲ, ಆಮೇಲೆ ಅದು ಬಿಸಿನೂ ಆಗಲ್ಲ, ಚೆನ್ನಾಗಿದೆ. ಆ ಮೊದಲೊಂದು ತಗೊಂಡಿದ್ದೆ ಇಟ್ಟು ಮುದ್ದೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಅದು ಚೆನ್ನಾಗಿತ್ತು. ಆಮೇಲೆ ತಳನೂ ಕಚ್ಕೊಳ್ಳಲ್ಲ, ಬೇಗ ನೆನೆಸಿದ ತಕ್ಷಣ ತೊಳಿಬೋದು, ಬೇಗ ಹೋಗುತ್ತೆ. ಅದಕ್ಕೆ ಒಂದೇ ಇತ್ತು ಅಂತ ಹೇಳ್ಬಿಟ್ಟು ಇನ್ನೊಂದು ಅದೇ ಥರದ್ದು ತಗೊಂಡು ಬಂದೆ. ಅದು ತೊಳೆಯೋಕೆ ಹಾಕಿದಾಗ ಇದ್ರಲ್ಲಿ ಮಾಡೋಕ್ಕೆ, ಇದು ತೊಳೆಯೋಕೆ ಹಾಕಿದಾಗ ಅದ್ರಲ್ಲಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಈ ಇಡೀ ತುಂಬ ಚೆನ್ನಾಗಿದೆ, ಎಷ್ಟು ಗಟ್ಟಿ ಇದೆ ಗೊತ್ತಾ ಪಾತ್ರೆ. ಮುದ್ದೆ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ. ಈ ಕೌಗೋಲು, ಕೋಲು, ಇಕ್ಳ ಇದೆಲ್ಲ ಹಿಡ್ಕೊಂಡು ಮಾಡೋ ಬದಲು ಈ ಥರ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಬಿಸಿನೇ ಆಗಲ್ಲ ಮುದ್ದೆ, ಆರಾಮಾಗಿ ಹಿಂಗೆ ಇಟ್ಕೊಂಡು ಮುದ್ದೆ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇರಿ ನಾನು ಮುದ್ದೆ ಬೇಗ ಬೇಗ ಮುದ್ದೆ ಮಾಡಿ ಊಟ ಮಾಡ್ತೀನಿ. ಫುಲ್ಲು ಹೊಟ್ಟೆ ಹಸುವಾಗ್ತಾ ಇದೆ, ಆಮೇಲೆ ನಿಮಗೆ ಸಿಗ್ತೀನಿ. ನೋಡಿ ಬಿಸಿ ಬಿಸಿ ಮುದ್ದೆ, ಕಡಲೆಕಾಳು ಸಾಂಬಾರು ರೆಡಿ. ಇವಾಗ ಊಟ ಮಾಡೋದು. ಮೊಳಕೆ ಕಾಳು, ಕಡಲೆಕಾಳು, ಹೆಸರು ಕಾಳು, ಆಲೂಗಡ್ಡೆ, ಬೇಳೆ, ಜೊತೆಗೆ ಮೊಟ್ಟೆನೂ ಬೇಯಿಸಿದ್ದೀನಿ. ಬಿಸಿ ಬಿಸಿ ಮುದ್ದೆ ತಿನ್ನೋದು ಇವಾಗ. ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ಮೊನ್ನೆ ವಿಡಿಯೋ ಮಾಡಿ ಅರ್ಧಕ್ಕೆ ಬಿಟ್ಬಿಟ್ಟೆ, ಮತ್ತೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಫುಲ್ಲು ಹುಷಾರಿಲ್ದಂಗೆ ಆಯಿತು ನನಗೆ, ಗಂಟ್ಲೆಲ್ಲ ಫುಲ್ಲು ನೋವು ಬಂತು, ಸಿಕ್ಕಾಪಟ್ಟೆ ತಲೆ ನೋವ್ತಾಯಿತ್ತು. ಅದಕ್ಕೆ ಅಡುಗೆ ಮಾಡಿದ್ದಷ್ಟೇ ತೋರಿಸ್ದೆ. ಅಡುಗೆ ಮಾಡಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಮತ್ತೆ ನಿಮಗೆ ನಾನು ಸಿಕ್ಕಲೇ ಇಲ್ಲ. ಇವಾಗ ನೆಕ್ಸ್ಟ್ ಡೇ ಸಾಯಂಕಾಲ ಇವಾಗ ತಿರ್ಗಾ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇಷ್ಟೊತ್ತು ಬೆಳಿಗ್ಗೆಯಿಂದ ಏನು ಅಡುಗೆನೇ ಮಾಡಿರಲಿಲ್ಲ. ನೆನ್ನೆದೇ ಸಾಂಬಾರಿತ್ತು, ನನ್ನ ಮಗಳು ಅದಕ್ಕೆ ಅನ್ನ ಮಾಡಿದ್ಲು, ಅದನ್ನೇ ತಿಂದ್ಬಿಟ್ಟು ಹೋದರು. ನಾನು ಮಾತ್ರೆ ತಗೊಂಡು ಮಲ್ಕೊಂಡಿದ್ದೆ, ಅದೇ ಅನ್ನ ಮಾಡಿದ್ಲಲ್ಲ ತಿಂದ್ಬಿಟ್ಟು. ಇವಾಗ ಸಾಯಂಕಾಲ ಟೈಮ್ ಬಂದು ಆಗಲೇ 6 ಗಂಟೆ ಆಯಿತು. ಇವಾಗ ನನ್ನ ಮಗಳು ಬಂದಾಗ 3 ಗಂಟೆಗೆ ಎದ್ದು ಹಾಲು ಕಾಯಿಸ್ಕೊಟ್ಲು. ಹಾಲು ಸ್ಕೂಲಿಂದ ಬಂದು ಹಾಲು ಕಾಯಿಸ್ಕೊಟ್ಲು. ಹಾಲು ಕಾಯಿಸ್ಕೊಟ್ಲಲ್ಲ, ಹಾಲು ಮತ್ತು ಎರಡು ಪೀಸ್ ಬ್ರೆಡ್ ತಿಂದ್ಬಿಟ್ಟು ಸ್ವಲ್ಪ ಮಾತ್ರೆ ತಗೊಂಡು ಮಲ್ಕೊಂಡಿದ್ನಲ್ಲ, ಹುಷಾರಾಗಿದ್ದೆ. ಹಂಗೂ ನೋಡಿ ಸ್ವಲ್ಪ ವಾಯ್ಸ್ ಏನೋ ಒಂಥರ ಚೇಂಜ್ ಆಗಿಬಿಟ್ಟೈತೆ.
ಮಲ್ಕೊಂಡ್ರೆ ಕೆಮ್ಮು ಜಾಸ್ತಿ ಆಗುತ್ತೆ, ಎದ್ದಿದ್ರೆ ಸ್ವಲ್ಪ ಕಮ್ಮಿ. ಆಮೇಲೆ ಎದ್ದು ಅವಳು ಬಂದು ಹಾಲು ಕಾಯಿಸ್ಕೊಟ್ಟು ಒಂದೆರಡು ಪೀಸ್ ಬ್ರೆಡ್ ತಿಂದೆ. ತಿಂದ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅವಳು ಕಸ ಎಲ್ಲ ಗುಡಿಸ್ಬಿಟ್ಟು ಹೋದ್ಲು. ನಾನು ಸ್ವಲ್ಪ ಪಾತ್ರೆ ಇತ್ತು ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಹೋಟ್ಲಿಂದ ಏನಾದರೂ ದೋಸೆ ಏನಾದರೂ ತರೋಣ ಅಂತ ಅಂದ್ಕೊಂಡೆ. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಮಗ ಬಂದ. ನಾನು ನಿನ್ಗೆ ಹೇಳಲಿಲ್ವಾ ಅಲ್ಲಿ ಇಳಿದ ಮೇಲೆ ಫೋನ್ ಮಾಡು ದೋಸೆ ಬೇಕಂತ?
ಅಯ್ಯೋ,
ನಾನು ಇವನ್ಗೆ ಹೇಳಿದ್ದೆ, ಬಸ್ ಇಳಿದ ಮೇಲೆ ನನಗೆ ಫೋನ್ ಮಾಡು, ಹೋಟ್ಲ್ ಹತ್ರ ಬಂದು ಏನು ತಿಂದಿಲ್ಲ, ಅಲ್ಲಿಂದ ಏನಾದರೂ ದೋಸೆನೋ ಏನಾದರೂ ತಗೊಂಬರೀವಂತೆ ಅಂತ ಹೇಳ್ದೆ. ಅವ್ನು ನೋಡಿ ಮರ್ತ್ಬಿಟ್ಟು ಬಂದಿದ್ದಾನೆ. ನಾನು ಅವನು ಫೋನ್ ಮಾಡಿದ್ರೆ ಬೇಡ ಅಂತ ಹೇಳೋಣ ಅಂತ ಇದ್ದೆ, ಹೆಂಗೋ ಅವನೇ ಮರ್ತು ಬಂದಿದ್ದಾನೆ. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ, ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಹಸೆಕಾಳ್ದು ನಿನ್ನೆ ತಂದು ಸುಳಿದಿಟ್ಟಿದ್ನಲ್ಲ ಹಸೆಕಾಳು, ಅದರದ್ದೇ ಸಾಂಬಾರು ಮಾಡ್ತಾಯಿದ್ದೀನಿ. ಹಸಿ ತೊಗರಿಕಾಳು, ಅದ್ರ ಜೊತೆಗೆ ಸ್ವಲ್ಪ ಬೀನ್ಸ್ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೀನ್ಸು ಆಲೂಗಡ್ಡೆ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಇಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಈ ಮಸಾಲೆ ಇವಾಗ ಇದಕ್ಕೆ ಹಾಕಬೇಕು.
ನಾನು ಪಲಾವ್
ಆಮೇಲೆ ನೆನ್ನೆ ಎಲ್ಲ ಮೊನ್ನೆ ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡಿದ್ದೆ, ಅದೊಂದು ಸ್ವಲ್ಪ ಐತೆ. ಬೆಳಿಗ್ಗೆ ನನ್ನ ಮಗಳು ಅನ್ನ ಮಾಡಿರೋದು ಸ್ವಲ್ಪ ಇದೆ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೀನಿ. ಅದು ಮುದ್ದೆ ಪಾತ್ರೆ ನೆನೆಸಿಟ್ಟಿದ್ದೀನಿ.
ನಾನೆಲ್ಲ ಪಲಾವ್ ಮಾಡ್ತಾ ಇದ್ದೀನಿ ಅನ್ಕೊಂಡೆ.
ಇವಾಗ ಇದಕ್ಕೆ ಖಾರ ಹಾಕಬೇಕು. ಇನ್ನೇನಿದಾಯಿತು. ಇದಕ್ಕೆ ಇವಾಗ ಇದನ್ನು ಮಸಾಲೆ ಹಾಕಿ ಇದು ಕೂಗ್ಸಿದ್ರೆ ಇದು ಹಾಗಲಕಾಯಿ ಪಲ್ಯ ಒಂದು ಸ್ವಲ್ಪ ಇದೆ.
ಇದಕ್ಕೆ ಅಕ್ಕಿ ಹಾಕ್ಬಿಟ್ರೆ ಸಖತ್ತಾಗಿರ್ತೈತೆ.
ಈ ಸತಿ ಸಾಫ್ಟಾಗಿ ಮಾಡಿದ್ದೀನಿ. ಹೋಗು ಚಿನ್ನ,
ಇದಕ್ಕೆ ಅಕ್ಕಿ ಹಾಕಿದ್ರೆ ಸಕ್ಕತ್ತಾಗಿರುತ್ತೆ. ಬಂದಿದ್ರೆ ಹೇಳ್ತಾ ಇರ್ಲಿಲ್ವಾ?
ನೀನು ಅಲ್ಲಿಗೆ ಬಂದು ಫೋನ್ ಮಾಡು ಅಂತ ತಾನೇ ಹೇಳ್ದೆ ನಾನು.
ಫೋನ್ ಮಾಡಿದ್ರೆ ಅದ್ರ ಬದಲು ಹಂಗೆ ಬಂದೆ.
ಮಾಡಿದ್ರೆ ಬೇಡ ಬಾ ಅಂತ ಇದ್ದೆ. ಒಳ್ಳೇದಾಯ್ತು ಹೋಗು. ಇಲ್ಲಿ ಆಲೂಗಡ್ಡೆ, ಬೀನ್ಸು, ಆಮೇಲೆ ತೊಗರಿಕಾಳೆಲ್ಲ ಫ್ರೈ ಮಾಡ್ತಾ ಇದ್ದೀನಲ್ಲ, ಇದಕ್ಕೆ ಅಕ್ಕಿ ಹಾಕು ಪಲಾವ್ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ. ನಾನು ಮುದ್ದೆ ತಿನ್ನಬೇಕು ಸಾಂಬಾರು ಮಾಡಿ, ಅದಕ್ಕೆ ಅಕ್ಕಿ ಹಾಕ್ಬೇಕಂತೆ. ಇವಾಗ ಮಸಾಲೆ ಹಾಕ್ತೀನಿ ಅದಕ್ಕೆ.
ನಾನು ಮರ್ತೋಗ್ಬಿಟ್ಟಿದ್ದೆ, ಇಲ್ಲಾಂದ್ರೆ ತಗೊಂಬರ್ತಾ ಇದ್ದೆ.
ನಾನೇ ಯಾವಾಗ ಫೋನ್ ಮಾಡ್ತೀಯ ಅಂತ ಕಾಯ್ತಾ ಇದ್ದೆ. ಸೆಟ್ ದೋಸೆ ತಿನ್ಬೇಕು ಅನಿಸ್ತಾ ಇತ್ತು.
ಅದಕ್ಕೆ ತಗೊಂಬರಕ್ಕೆ ಹೇಳಿ ಹೊಸ ಹೋಟ್ಲ್ ಓಪನ್ ಮಾಡೋದು.
ಹೊಸ ಹೋಟ್ಲು.
ಹೊಸ ಹೋಟ್ಲು ಬೇಡ ನನಗೆ.
ಏನು?
ಅದು ಹೆಂಗಿರ್ತೈತೋ ಏನೋ.
ಅಯ್ಯೋ, ಹೆಂಗಿರ್ತೈತೆ ಅಂತ ಸೇಮ್ ಉಡುಪಿ ಕಿಚನ್ ತರಾನೇ ಅಮೃತ್ ಸಾಗರ್.
ಉಡುಪಿ ಕಿಚನ್ಗೆ ಹೋಗಲ್ಲ ನಾನು. ಇನ್ನು ಅದ್ಯಾವುದು?
ಉಡುಪಿ ಕಿಚನ್ ತರಾನೇ ಇನ್ನೊಂದು ಬರ್ತೈತೆ ಅಮೃತ್ ಸಾಗರ್. ಬ್ಯಾಲೆನ್ಸ್ ಇರ್ಬೇಕು ಅಂದಲ್ಲ ಅದಕ್ಕೆ.
ಇವಾಗ ಮಸಾಲೆ ಹಾಕ್ದೆ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಮಸಾಲೆ ಹಾಕಿ ಈ ರೀತಿ ಇಷ್ಟು ತೆಳುವಾಗಿ ಮಾಡ್ತಾಯಿದ್ದೀನಿ ಇವತ್ತು. ನೆನ್ನೆ ಸ್ವಲ್ಪ ಗಟ್ಟಿ ಆಗೋಯ್ತು, ಅದಕ್ಕೆ ಇವಾಗ ಇಷ್ಟು ತೆಳುವಾಗಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಒಂದು 4 ಮೊಟ್ಟೆ ಇದೆ, ಮೊಟ್ಟೆ ಹಾಕ್ಬಿಡೋಣ ಅಂತ. ಮೊಟ್ಟೆನ ಒಡೆದು ಬಿಟ್ಟು ಇಲ್ಲಿ ಮೇಲೆ ಬಿಟ್ಟು ಕುಕ್ಕರ್ ಮುಚ್ಚಿಬಿಡ್ತೀನಿ ರೀ ಇವಾಗ. ನೋಡಿ, ಈ ಥರ ಮೊಟ್ಟೆ ಒಡೆದು ಮೇಲೆ ಬಿಟ್ಬಿಡ್ತೀನಿ, ಅದೊಂಥರ ಚೆನ್ನಾಗಿರುತ್ತೆ. ಈ ಥರ ಮೊಟ್ಟೆ ಒಡೆದ ಮೇಲೆ ಮಿಕ್ಸ್ ಮಾಡಬಾರ್ದು, ಇದನ್ನ ಹಿಂಗೆ ಮುಚ್ಚಿಬಿಡ್ಬೇಕು. ಅಲ್ಲೇ ತೋರಿಸ್ತಾರೆ.
ನಾಲ್ಕು ಹಾಕ್ತೀನಿ ಅಂದು.
4 ಹಾಕಿದ್ದೀನಿ. ಮೊಟ್ಟೆ ಹಾಕಿದ್ದೀನಲ್ಲ, ಮಿಕ್ಸ್ ಮಾಡೋದು ಬೇಡ, ಹಂಗೆ ಮುಚ್ಚಿಬಿಡ್ತೀನಿ ಇವಾಗ. ಆವಾಗ ಬೆಂದರೆ ಸಿಗುತ್ತೆ. ಇವಾಗ ಇದು 3 ಕೂಕ್ ಹೋಗ್ಲಿ ಸಾಕು. ಏನಾಯ್ತು?
ಬೇಡ.
ಮೊಟ್ಟೆನ ಆ ರೀತಿ ಒಡೆದು ಮೇಲ್ಗಡೆ ಹಾಕಿ ಮುಚ್ಚಿಬಿಟ್ಟಿದ್ದೀನಿ. ಅದು ಒಂದು 3 ಕೂಕ್ ಕೂಗ್ಲಿ. ಮಿಕ್ಸ್ ಮಾಡಿಬಿಟ್ರೆ ಎಲ್ಲ ಸಾಂಬಾರ್ಗೆಲ್ಲ ಕದರ್ಕೊಂಡು ಬಿಡುತ್ತೆ. ಹಾಗೆ ಹಾಕಿದ್ರೆ ಹಂಗೆ ಬೆಂದಿರೋದು ಹಂಗೆ ಸಿಗುತ್ತೆ ನಮಗೆ. ಅದಕ್ಕೆ ಮೊಟ್ಟೆ ಹಾಕಿದೆ ಇವತ್ತು. ನಾರ್ಮಲ್ ಏನು ಬೇರೆ ಥರ ಇಲ್ಲ. ಮೊನ್ನೆ ತೊಗರಿಕಾಳು ಸಾಂಬಾರು ತೋರಿಸಿದ್ನಲ್ಲ, ಅದೇ ಥರ ಸೇಮ್ ಮಾಡಿದ್ದೀನಿ. ಬೀನ್ಸ್ ಹಾಕಿದ್ದೀನಿ ಅಷ್ಟೇ. ಬೀನ್ಸ್ ಹಾಕಿ ಮೇಲ್ಗಡೆ ಮೊಟ್ಟೆ ಒಡೆದು ಹಾಕಿದ್ದೀನಿ ಅಷ್ಟೇ. ಇವತ್ತು ಮಂಗಳವಾರ, ಮೊಟ್ಟೆ ನೆನ್ನೆ ಮೊಟ್ಟೆ ತಂದಿದ್ದೆ, ಅದಕ್ಕೆ ಅದನ್ನು ಹಾಕಿದ್ದೀನಿ. ಸಾಂಬಾರು ಆದಮೇಲೆ ಮುದ್ದೆ ಮಾಡಬೇಕು, ಮುದ್ದೆ ಮಾಡಿ ಊಟ ಮಾಡೋದು. ನೆನ್ನೆನೂ ಇದೇ ವಿಡಿಯೋ ಆಯಿತು, ಇವತ್ತು ಇದೆ. ನೆನ್ನೆ ಅರ್ಧಕ್ಕೆ ನಿಲ್ಲಿಸ್ದೆ. ಜಾಸ್ತಿ ಮಾತಾಡಿದ್ರೆ ಕೆಮ್ಮಲು ಬರುತ್ತೆ. ತಲೆಗೆ ನೋಡಿ ಚೆನ್ನಾಗಿ ಎಣ್ಣೆ ಇಟ್ಬಿಟ್ಟಿದ್ದೀನಿ. ಎಷ್ಟೊಂದು ಎಣ್ಣೆ ಇಟ್ಟಿದ್ದೀನಿ ಅಂದರೆ ತಲೆಗೆ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ತಲೆ ನೋವ್ತಾ ಇತ್ತು, ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿರೋದಕ್ಕೆ ಮುಖ ಎಲ್ಲ ಎಣ್ಣೆ ಎಣ್ಣೆ ಕಾಣಿಸ್ತಾ ಇದೆ.
ಚೆನ್ನಾಗಿ ತಲೆ ಚೆನ್ನಾಗಿ ನೆನ್ಕೊಂಡ್ಮೇಲೆ ಆಮೇಲೆ ಸ್ನಾನ ಮಾಡೋದು ಬಿಸಿ ಬಿಸಿ. ನೋಡಿ, ಇಷ್ಟು ಎಣ್ಣೆ ಹಾಕಿದ್ದೀನಿ ನೋಡಿ. ಹಿಂಗಂದರೆ ಹಂಗೆ ಕೂದಲು ಹಿಂಡಿದ್ರೆ ಬಟ್ಟೆ ಹಿಂಡೋ ಥರ ಬರುತ್ತೆ, ಆ ಥರ ಹಾಕ್ಬಿಟ್ಟಿದ್ದೀನಿ. ಜಾಸ್ತಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ದಾಗಿಂದ ಮಲ್ಕೊಳಕ್ಕೆ ಆಗಿಲ್ಲ. ಮಲ್ಕೊಂಡ್ರೆ ಎಲ್ಲ ಪಿಲ್ಲೋಗೆಲ್ಲ ಆಗುತ್ತೆ, ಇಲ್ಲ ಬಟ್ಟೆಗೆಲ್ಲ ಆಗುತ್ತೆ ಅಂತೇಳಿ ಬೆಳಿಗ್ಗೆಯಿಂದ ತಲೆ ಕೆಳಗಡೆ ಇಟ್ಟೇ ಇಲ್ಲ, ಹಂಗೆ ಕೈಯೇ ಹಿಂಗೆ ಅಡ್ಡ ಇಟ್ಕೊಂಡೇ ಮಲ್ಕೊಂಡಿದ್ದೆ. ಏನಾಗಿದೆ ಅಂತ ಗೊತ್ತಿಲ್ಲ. ಹುಷಾರಾಗಿದ್ದೆ, ಆ ಕೇಕ್ ತಿಂದಮೇಲೆ ಹುಷಾರಾಗಿದ್ದೆ. ಹುಷಾರಾಗಿ ಒಂದು ವಾರ ಆಗಿ ತಿರ್ಗಾನು ಸ್ಟಾರ್ಟ್ ಆಗಿದೆ ಗಂಟ್ಲು ನೋವು. ಗಂಟ್ಲು ನೋವು ಅಂದರೆ ಬೆಳಿಗ್ಗೆ ಹೊತ್ತು ಎದ್ದಾಗ ಜಾಸ್ತಿ ನೋವು ಇರುತ್ತೆ. ಬಿಸಿ ನೀರು ಕುಡ್ದಾದ್ಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇವಾಗೆಲ್ಲ ಸ್ವಲ್ಪ ಕಮ್ಮಿ ಐತೆ. ತಿರ್ಗಾ ನೈಟ್ ಮಲ್ಕೊಂಡು ಬೆಳಿಗ್ಗೆ ಎದ್ದಾಗ ತಿರ್ಗಾ ಜಾಸ್ತಿ ಒಂಥರ ನುಂಗೋಕ್ಕೆ ಆಗ್ತಾ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಒಂಥರ ವಾಯ್ಸೇ ಒಂಥರ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೂ ಹಂಗೆ ಅನ್ನಿಸ್ತಾ ಇದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಯಪ್ಪ. ದೋಸೆ ತಿನ್ನೋಣ ಅಂತ ಅಂದ್ಕೊಂಡೆ. ಸೆಟ್ ದೋಸೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಸರಿ ಬೇಡ, ಇವಾಗೇನೆ ಗಂಟ್ಲು ಸರಿ ಇಲ್ಲ, ಕೆಮ್ಮು ಬರ್ತಾ ಇದೆಯಲ್ಲ, ಇನ್ನು ಸೆಟ್ ದೋಸೆ ತರಿಸ್ಕೊಂಡು ತಿಂದು ಅಲ್ಲಿ ಎಣ್ಣೆ <clears throat> ಏನಾದರೂ ತಿರ್ಗಾ ಚೇಂಜ್ ಆಗಿ ತಿರ್ಗಾ ಜಾಸ್ತಿ ಆದರೆ ಅಂತೇಳಿ ಬೇಡ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ಫೋನೇ ಮಾಡಲಿಲ್ಲ. ಅವನೇ ಮಾಡ್ತಾನೆ, ಮಾಡಿದ್ರೆ ಹೇಳೋಣ, ಸಾಂಬಾರು ಆಲ್ರೆಡಿ ಮಾಡ್ತಾಯಿದ್ದೀನಿ ಬಂದ್ಬಿಡು ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ಅವನು ಫೋನೇ ಮಾಡಲಿಲ್ಲ, ಬಂದೇ ಬಿಟ್ಟಿದ್ದಾನೆ. ಒಳ್ಳೇದಾಯ್ತು. ಇನ್ನೇನಿನ್ನ ಸಾಂಬಾರು ಆದಮೇಲೆ ನಿಮಗೆ ತೋರಿಸ್ತೀನಿ. ಸಾಂಬಾರು ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು, ಆಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ಇವಾಗ ಸಾಂಬಾರು ಆಯಿತು, ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಮೊಟ್ಟೆ ತಿರುಗಿಸ್ಲಿಲ್ಲ ಅಂದರೆ ನೋಡಿ ಈ ಥರ ಬೆಂದು ಮೇಲ್ಗಡೆ ಇರುತ್ತೆ ಈ ಥರ. ನೋಡಿ, ಈ ರೀತಿ ಇರುತ್ತೆ ಮೇಲೆ. ತಿರುಗಿಸ್ಬಾರ್ದು, ಹಿಂಗೆ ಇರುತ್ತೆ. ನೋಡಿದ್ರ ಹೆಂಗಿದೆ? ಇವಾಗ ಇದನ್ನು ಊಟ ಮಾಡೋವಾಗ ಮಿಕ್ಸ್ ಮಾಡ್ತೀನಿ. ಇವಾಗ ಮೇಲಿಂದ ಕೊತ್ತಂಬರಿ ಹಾಕ್ತಾ ಇದ್ದೀನಿ.
ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ಈ ಥರ ತರಕಾರಿ ಸಾರು. ಮೊಟ್ಟೆ ಸಪ್ರೇಟ್ ಬೇಯಿಸಿ ಸುಳಿದು ಎಲ್ಲ ಮಾಡೋ ಬದಲು ನಾವೇನು ಸಾಂಬಾರು ಮಾಡ್ತೀವೋ ಅದಕ್ಕೆ ಒಡೆದು ಮೇಲೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಮೊಟ್ಟೆ ಬಿಟ್ಟು ಮುಚ್ಚಿಬಿಟ್ರೆ ಸಾಂಬಾರು ರೆಡಿ, ಮೊಟ್ಟೆನೂ ಬೆಂದು ಬಿಡುತ್ತೆ. ಸಿಪ್ಪೆ ಸುಳಿಯೋ ಕೆಲಸ ಇರಲ್ಲ ನೋಡಿ. ಹಿಂಗೆ ಒಂದೊಂದು ಒಬ್ರೊಬ್ರಿಗೆ ಹಿಂಗೆ ಹಾಕ್ಬೋದು. ಆಮೇಲೆ ಮಿಕ್ಸ್ ಮಾಡ್ತೀನಿ. ಇವಾಗ ಮುದ್ದೆ ಮಾಡಬೇಕು. ಇವಾಗ ನೋಡಿ ಟೈಮ್ 7 ಗಂಟೆ ಆಯಿತು. ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಮಲ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಎಣ್ಣೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮಲ್ಕೊಂಡ್ರೆ ಸುಮ್ಮನೆ ಬಟ್ಟೆ ಎಲ್ಲ ಆಗುತ್ತೆ. ಅದಕ್ಕೆ ಇವಾಗಲೇ ಸ್ನಾನ ಮಾಡಿಬಿಡೋಣ ಅಂತ ಹೇಳಿ. ಏನಾಯಿತು? ಅದಕ್ಕೆ ಇವಾಗಲೇ ಮಾಡ್ಕೊಂಡು ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಬಿಸಿ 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 ನೀರು ಕಾದಿದೆ. ಇವಾಗ ಸ್ನಾನ ಮಾಡ್ಕೊಂಡು ಬರ್ತೀನಿ. ಮುದ್ದೆ ಮಾಡಾಯಿತು, ಅನ್ನ ಮಾಡಾಯಿತು. ನನ್ನ ಮಗ ನೋಡಿ ಊಟ ಮಾಡ್ತಾ ಇದ್ದಾನೆ, ಊಟ ಮಾಡ್ತಾ ಇದ್ದಾನೆ. ನಾನು ಸ್ನಾನ ಮಾಡ್ಕೊಂಡು ಬಂದು ಊಟ ಮಾಡ್ತೀನಿ. ನನ್ನ ಮಗಳು ಆಮೇಲೆ, ನನ್ನ ಮಗಳು ಇವಾಗ ಬರ್ತಾಳೆ ಟ್ಯೂಷನಿಂದ. ನನ್ನ ಮಗಳು ಟ್ಯೂಷನಿಂದ ಬಂದ ಮೇಲೆ ಇಬ್ಬರು ಒಂದು ಸತಿ ಊಟ ಮಾಡೋಣ ಅಂತ ಹೇಳಿ ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಇನ್ನೇನು ಇವಾಗ ಆಯಿತು ಟೈಮು, ಬಿಟ್ಟಿರ್ತಾರೆ, ಇವಾಗ ಬರ್ತಾ ಇರ್ತಾಳೆ. ನಾನು ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಬರ್ತೀನಿ. ಸ್ನಾನ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ಹಾಂ ನೋಡಿ ಸ್ನಾನ ಆಯಿತು. ಸ್ನಾನ ಮಾಡ್ಕೊಂಡು ಬಂದೆ. ಟೈಮ್ ಆಗಲೇ 7:30 ಆಯಿತು. ಇವಾಗ ಹೋಗಿ ಬಿಸಿ ಬಿಸಿ ಮುದ್ದೆ ತಿನ್ನಬೇಕು. ಊಟ ಮಾಡೋಕ್ಕೆ ಮುಂಚೆನೇ ಸ್ನಾನ ಮಾಡ್ಕೊಂಡು ಆಮೇಲೆ ಊಟ ಮಾಡೋಣ ಅಂತ ಹೇಳಿದೆ. ನನ್ನ ಮಗಳು ಬಂದಿದ್ದಾಳೆ, ಅವಳಿಗೂ ಹೇಳಿದೆ ಸ್ನಾನ ಮಾಡ್ಕೊಂಡು ಬರ್ತೀನಿರು, ಆಮೇಲೆ ಊಟ ಮಾಡೋಣ ಅಂತೇಳಿ. ಇನ್ನು ಮುಖಕ್ಕೆ ಕ್ರೀಮ್ ಏನೂ ಹಾಕಿಲ್ಲ, ಊಟ ಮಾಡಿ ಆಮೇಲೆ ಹಾಕ್ಕೊಳ್ತೀನಿ. ಇವಾಗ ಕ್ರೀಮ್ ಎಲ್ಲ ಹಾಕಿದ್ರೆ ಕೈಯೆಲ್ಲ ಆಗುತ್ತಲ್ಲ, ತಿರ್ಗಾ ಊಟ ಮಾಡೋಕ್ಕೆ ಕಷ್ಟ ಆಗುತ್ತೆ. ಚಳಿ ಅಂತ ಹೇಳಿ ಈ ಟೊಪ್ಪಿ ನೀವು ನೋಡಿರ್ಬೋದು ಅನಿಸುತ್ತೆ, ನೋಡಿದ್ದೀರೋ ಇಲ್ಲೋ. ಹೊಸ ಟೊಪ್ಪಿ ಹೋದ ವರ್ಷ ತಗೊಂಡಿದ್ದು, ಹೋದ ವರ್ಷ ಚಳಿಗೆ ತಗೊಂಡಿದ್ದೆ. ಇವತ್ತು ಸಿಕ್ತು. ಮೊನ್ನೆಯಿಂದ ಚಳಿ ಜಾಸ್ತಿ ಅಂತ ಹುಡುಕಿ ಹುಡುಕಿ ಸಾಕಾಯಿತು, ಇವಾಗ ಸಿಕ್ತು ನೋಡಿ. ಆಮೇಲೆ ತಲೆ ಎಲ್ಲ ಒರೆಸ್ಕೊಂಡು ಇದು ಹಾಕ್ಕೊಂಡು ಬಿಡೋದು, ಚಳಿಗೆ ಚೆನ್ನಾಗಿರುತ್ತೆ. ಇವಾಗ ಊಟ ಮಾಡೋಕ್ಕೆ ಹೋಗಬೇಕು. ಬಿಸಿ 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 ಸ್ನಾನ ಮಾಡಿದೆ. ಬನ್ನಿ ಇವಾಗ ಊಟ ಮಾಡೋಣ. ಬಾರೆ ಊಟ ಮಾಡೋಣ. ಸೌಂಡ್ ಕಟ್ ಮಾಡ್ತೀನಿ, ಬಾ ಊಟ ಮಾಡೋಣ ಬನ್ನಿ. ಇವಾಗ ಟೈಮ್ ಆಗಲೇ 7:30 ಆಯಿತು.
ಊಟ ಮಾಡಿ ಮಲ್ಕೊಂಡ್ಬಿಡ್ತೀನಿ, ಆಮೇಲೆ ಹಂಗೆ ಬಿಗ್ ಬಾಸ್ ಮಲ್ಕೊಂಡು. ನಿನ್ನೆ ನೋಡಲೇ ಇಲ್ಲ ಬಿಗ್ ಬಾಸ್, ನನಗೆ ಹುಷಾರಿರ್ಲಿಲ್ಲ ಅಲ್ಲ, ಅದಕ್ಕೆ ಬಿಗ್ ಬಾಸ್ ನೋಡೋದು ಬೇಡ, ಏನು ನೋಡೋದು ಬೇಡ ಅಂತ ಮಲ್ಕೊಂಡ್ಬಿಟ್ಟೆ ನಾನು. ಬೇಗನೆ ಮಲ್ಕೊಂಡ್ಬಿಟ್ಟೆ. ಮುದ್ದೆ ಇವಾಗ ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಮುದ್ದೆ ಇಟ್ಟಿದ್ದೀನಿ, ಸಾಂಬಾರು ಬಿಡಬೇಕು ಇವಾಗ. ನೋಡಿ, ಈ ಥರ ತಿರುಗಿಸಿದಿರ ಮೊಟ್ಟೆ ಹಂಗೇ ತಗೊಂಡ್ರೆ ಚೆನ್ನಾಗಿರುತ್ತೆ. ಬೇಗ ಮೊಟ್ಟೆ ಬೇಯಿಸ್ಬೇಕು ಅಂದರೆ ಈ ಥರ ಮಾಡಬೇಕು. ಹೆಂಗೆ ತಿಂದರೂ ಒಂದೇ ತಾನೆ. ಸಿಪ್ಪೆ ಬೇಯಿಸಿ ಸಿಪ್ಪೆ ಸುಳ್ಕೊಂಡು ತಿಂದರು ಒಂದೇ, ಹಿಂಗೆ ತಿಂದರು ಒಂದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೇನಂತೀರ ಕಮೆಂಟ್ ಮಾಡಿ. ನೋಡಿ, ರೆಡಿ ಆಯಿತು. ಬನ್ನಿ ಇವಾಗ ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವಾಗ ಊಟ ಮಾಡಿ ಆರಾಮಾಗಿ ಮಲ್ಕೊತೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಓಕೆನಾ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್.